ಕೇಳ್ರಿ ಸೇಮ್.
ಈಗ ಫಾರ್ ಎಕ್ಸಾಂಪಲ್ ಲೈಫಲ್ಲಿ ಮಾಡಿರುವಂತ ಯಾರಿಗೂ
ಏನ್ ತಿನ್ನತ್ತಿ? ಏನು ಮಾಡ್ಬೇಕಯ್ಯ ಅದು?
ಹಾಕಲೇ ಬರ್ಕ.
ಇದು ಏನು ತೋರಿಸ್ಲತ್ತಿ? ಯಾರು ಫ್ಯಾನ್ ಹಾಕ್ಯಾರ? ಹಾಂ, ನಮ್ಮಂಗೆ ಹಾಕ್ಯಾರ ನೋಡಿ ಫ್ಯಾನ್. ಸೇಮ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ, ಈಗ 1 ಗಂಟೆ ಆಗಿದೆ. 1 ಗಂಟೆಯಿಂದ ಬೆಳಗಿನ ರೊಟ್ಟಿನೆಲ್ಲ ಎಲ್ಲ ಮುಗಿಸ್ಕೊಂಡು ಈಗ ಗೋಧಿ ಹಸನು ಮಾಡ್ಲಕತ್ತಿದ್ದೇವ್ರಿ. ತಂಗಿ ಸಾಂಗಿ ಹಿಡಿಲತ್ತಾಳ, ಅತ್ತಿ ಕೇರ್ ಕುಡ್ಲಕತ್ತಾಳ, ನಾವು ಗಂಗಾದ ಹಾಕೊಂಡು ಹಳ್ಳ ಇಲ್ಲಕತ್ತೀರಿ. ಸ್ವಲ್ಪ ಹಳ್ಳ ಅದಾವ್ರಿ. ನಮ್ಮ ಚಿನ್ನು ಇಲ್ಲಿ ಕೂತನ್ರಿ. ಹಾಯ್ ಮಾಡ್ಲಿ. ಯಾಕ್ಲಿ ಮೂಡಿಲ್ಲೇನು? ಮೂಡಿಲ್ಲ, ಯಾಕೋ ಮೂಡಿಲ್ರಿ ಅವನಿಗೆ. ಅಜ್ಜಿ ಕೂತಾರ್ರಿ ಇಲ್ಲಿ. ಇವತ್ತು ಸ್ವಲ್ಪ ಜಾಸ್ತಿ ಬಿಸಿಲಿತ್ತು ಅಂತೇಳಿ ಗೋಧಿ ಹೊರಗೆ ಹಾಕೊಂಡಿದ್ದೆ, ಹಾಗೆ ಬಟ್ಟೆ ಕೂಡ ಒಗದು ಹಾಕೊಂಡಿವ್ರಿ. ಬನ್ನಿ, ಇವತ್ತಿನ ಲಾಗಲ್ಲಿ ಏನೆಲ್ಲ ಆಗುತ್ತಂತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ತೇನೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಯಾರತ್ತಿಯವರು?
ಇಲ್ಲ.
ಯಾರು? ಚೋಣ್ ಬಾಯಿ ಗಂಡ. ಅಲ್ಯಾಕೆ ಹೋಗಿ ಸಂಧ್ಯಾಗ? ಬರ್ರಿ, ಈ ಗೋಧಿ ಹಸನ್ ಮಾಡ್ಕೂಡ್ಲೆ ನೆಕ್ಸ್ಟ್ ವಿಡಿಯೋ ಏನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಯ್ ಕರ್. ಓ ಮೇಡಮ್, ನಿನ್ಗೆ ವಿಡಿಯೋದಾಗ ಮಾತಾಡ್ಸತ್ತೆ ಹೇರತ್ತಿ, ಮಾತಾಡ್ತಿ? ನಿಮ್ಮ ಅತ್ತೆ ಕೈಲಿ ವಿಡಿಯೋದಾಗ ಮಾತಾಡ್ಸಿರ್ತೀವಿ ಸವಿತಾ ಕಮೆಂಟ್ ಹಾಕ.
ಯಾವ್ದು?
ಹಾಗೆ ವಿಡಿಯೋ ನೋಡೋರು ನಿಮ್ಮ ಅತ್ತೆ ಅವು ಕಡೆ ಹಿಡಿಬೇಕು, ಅವು ಪೈಲಿನೂ ಅದ.
ಹಳಿ ಸಿಡಿಲಿ ಏಟಿ. ಅವು. ಅವು ಹಳ್ಳಿ ಇಲ್ಲ ನಿಂದ್ರ ಈ ಸಾಯಮೇನ್ ಮೊದಲು.
ಹಾಂ, ಅತ್ತಿ ಹಾಯ್ ಮಾಡು.
ಏ, ನಾ ಎಲ್ಲಿ ಹಾಯ್ ಮಾಡಿ ಹೋಗ ಬಾಯ್.
ಅಯ್ಯೋ, ಮಾಡ್ರಿ ಮತ್ತ.
ಏನು ಇಲ್ಲ.
ಬರೇ ಹಾಯ್ ಮಾಡ್ರಿ. ಎಸ್ ಬಂದು ಕಮೆಂಟ್ ಹಾಕ್ತಾರೆ, ನಿಮ್ಮ ಅತ್ತೆ ಕೈಲೇ ಮಾತಾಡ್ಸ್ರಿ, ಅತ್ತೆ ಸೊಸಿ ಜೋಡಿ ಸೂಪರ್ ಅದ ಅಂತೇಳಿ. ನಿಮ್ಮ ಆಯಿ ಮಾತಾಡ್ಲಿಕ್ಕೆ ಒಲ್ಲ ತೋಳ್ಪಟ್ಟೆ, ನೀ ಮಾತಾಡು ನಿಮ್ಮ ಆಯಿ ಬದ್ಲಿ. ಯಾಕ್ಲೆ ಮೂಡಿಲ್ಲೇನೆ ಇವತ್ತು? ನಮ್ಮ ಪಾಟೀಲಿಗೆ ಮೂಡಿಲ್ರಿ ಇವತ್ತು ಮಾತಾಡೋದು. ನಾನು ಕುರ್ಚಿ ಜೋಗಿಗಪ್ಪ ಉಲ್ಟಾ ಬಿದ್ದೇವು ಇಬ್ರು ಕೂಡಿ. ಹಾಂ, ಬೀಳಮ್ಮ ಅಲ್ಲೇ.
ಹೇಳು, ಆರಾಮಿಲ್ರಿ ನನಗ ಮಾತಾಡಂಗ ಆಗಲ್ಲ ಹೇಳು.
ಆರಾಮಿಲ್ಲ, ಅದಕ್ಕೆ ಮಾತಾಡಂಗಾಗಲ್ದ. ಆಕೆ ಬಟ್ಟೆ ತೊಗೊಂಬಂದಳು. ಹ್ಞೂ, ಯಾರವ್ರು ಬಟ್ಟೆ ತಂದ್ರೆ? ಯಾರು ಪಾಟೆ? ಹ್ಞೂ, ಆಂಟಿ ಬಟ್ಟೆ ತಂದು ಒಣಕ್ಲಾತದಿಲ್ಲ.
ಹಾಯ್ ಮಾಡಿ ಬರ್ರಿ. ಯಾಕ ನಮ್ಮ ಚಿನ್ನಗ್ ಮೂಡಿಲ್ರಿ ಇವತ್ತ, ಸ್ವಲ್ಪ ನಗಡಿ ಬಂದದ, ಜ್ವರ ಅದು ಬಂದವ ರಾತ್ರಿ. ನಿನ್ನೆ ದವಾಖಾನಿಗೆ ಹೋಗಿ ಬಂದಾರ. ಔಷಧ ಕುಡ್ದಿ? ನಿಮ್ಮ ಮಮ್ಮಿ ನೋಡ್ತಾ, ನಿಮ್ಮ ಮಮ್ಮಿಗೆ ಹೇಳಿ ವಿಡಿಯೋದಾಗ, ಮಮ್ಮಿ ಔಷಧ ಕುಡ್ದಿನ, ನೋ ಟೆನ್ಷನ್.
ಅಲ್ಲ, ಹೊರಮನುಷ್ಯರ ಕಲ್ಲ.
ಔಷಧ ಔಷಧ ಯಾರು ಹಾಕ್ಯಾರ ನೋಡ್ರಿ. ನಮ್ಮ ಅತ್ತಿಗೆ ಮಾತಾಡ್ಸಂತೆ ನೀವು ಕಮೆಂಟ್ ಹಾಕಿರಿ, ಆದ್ರೆ ನಮ್ಮ ಅತ್ತಿ ಮಾತಾಡ್ಲಕ್ಕ ವಾಲಲ್ಲತ್ತಾರ.
ಗಾಡಿ ಏನು ಕಲ್ಲ.
ಬರೀ ವಿಡಿಯೋ ನೋಡೋದು ಅಷ್ಟೇ, ಮಾತಾಡಂಗೆ. ಪಾರ್ಟಿ ನಿಮ್ಮ ಆಯಿ ಬದ್ಲಿ ನೀ ಮಾತಾಡು. ನಿಮ್ಮ ಆಯಿ ಏನು ಮಾತಾಡ್ತಾ ಅದು ನೀ ಮಾತಾಡು. ಮುತ್ತಂದ ಡ್ರಿಲ್ ಮಷಿನ್ ಚಾಲು ಆಯ್ತು ಒಳಗೆ. ನೋಡಿ ಫ್ರೆಂಡ್ಸ್, ಈಗ ಗೋಧಿ ಅದೆಲ್ಲ ಹಸನ್ ಮಾಡ್ಕೊಂಡೇವ್ರಿ. ಆಯಿ ಕೇಳಿದವ್ರಿ ಜಿಗಿ ಇದ್ರ ಹೆಂಗೆ ಗೊತ್ತಾಗ್ಬೇಕಂತೇಳಿ, ಜಿಗಿ ಅದಾವ ಏನಿಲ್ಲ ಗೋಧಿ ಅಂತೇಳಿ ಗೊತ್ತಾಗ್ಬೇಕಂದ್ರ ಆಯಿ ಒಂದು ಪ್ರಯೋಗ ಮಾಡ್ಲಕತ್ತಾಳ್ರಿ, ಯಾವ ರೀತಿ ಅಂತ. ಯಾಕಂದ್ರೆ ಹಿರಿಯರ್ ಅದಾರ, ಇವರಿಗೆಲ್ಲ ಅನುಭವ ಅದ. ಅಯ್ಯ, ವಯಸ್ಸು ಎಷ್ಟಾಯ್ ನಿನಗೆ?
4:20 ಮ್ಯಾಗ ಮ್ಯಾಗೆ ಆಗ್ಯಾವ.
4:20 ಮ್ಯಾಗ ಆಗ್ಯಾವತ್ರಿ. 4:20 ಅಂದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ, ಗೊತ್ತಿದ್ದವ್ರು 4:20 ಅಂದ್ರೆ ಎಷ್ಟು ಅಂತೇಳಿ. 4 ಸಾರಿ 20 ಲೈಕ್ ಹಿಂಗಂದ್ರೆ ಲೈಕ್ 4:20 ಹತ್ರಿ ಆಯಿಗೆ ವಯಸ್ಸು 4:20ಕ್ಕಿಂತ ಜಾಸ್ತಿ ಆಗ್ಯಾವಂತ್ರಿ. ಯಾಕಂದ್ರೆ ಅವ್ರ ಹಿರಿಯರ ಅನುಭವದ ಮಾತುಗಳು ಬೇರೆ ರೀ. ನೋಡ್ರಿ, ಈಗ ಆಯಿ ಗೋಧಿ ಜಿಗಿ ಅದಾವೇನಿಲ್ಲತ್ತ ಹೇಳ್ತೀನಿ ಅಂತ ಹೇಳ್ರಿ ನಮ್ಗೆ. ಅದ್ರ ಸಲುವಾಗಿ ಗೋಧಿನ ಆಯಿ ಉಡಿಯೋದಾಗ ಹಾಕಿ ತೋರಿಸ್ತೀನಿ ರೀ. ನೋಡಮ್ರಿ ಹೆಂಗೆ ಹೇಳ್ತಾರೆ ಅನ್ನೋದು. ನೀವು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಸುಮ್ಮ ಸ್ವಲ್ಪ ಸ್ವಲ್ಪ ನೋಡಮ್ ಟ್ರೈ ಮಾಡಿದ್ರಂತ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಐತಂತೇಳಿ ಅಜ್ಜಿ ಹೇಳಿದ್ರಿ. ಅದಕ್ಕೆ ಆ ವಿಡಿಯೋ ನಿಮಗೂ ಕೂಡ ಉಪಯೋಗ ಆಗತ್ತಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಹಿಡಿ ಎಸ್ ಭಾಳ ಹಾಕ್ಲೇನ?
ಹಾಕ, ಹೊಸ ಹೊಸ ಹಾಕು, ಹೊಸ ಹೊಸ ಹಾಕು.
ಈಸು ಹಾಕ್ಲಿ? ನಿಂದ್ರು, ನಾ ಹಿಡಿತೀನಿ.
ಸರಿ ಸರಿ ಸರಿ, ಹಾಕು, ಕುಡಿಯೋದು ಹಾಕು ಹಾಕು. ಆ ತಳಗಿಡು ಹಾಕಿ. ಹ್ಞೂ, ತಳಗಿಡು.
ನಿಂದ್ರ ನಿಂದ್ರು. ಏನು ಮಾಡ್ಬೇಕಯ್ಯ ಅದು?
ಹಾಕಲೇ ಬರ್ಕನೆ.
ಇದಕ್ಕೆ ಬರ್ಬೇಕು, ನಿಂದ್ರು. ಹಾಂ
ಹ್ಞೂ.
ನೋಡ್ರಿ, ಉಡಿಯೋದಾಗ ಗೋಧಿ ಹಾಕೊಂಡಾಡ್ರಿ ಆಯಿ. ಅವು ಹೊಳ್ಳಿ ರಿಟರ್ನ್ ಮತ್ತು ಪ್ಲೇಟಿಗೆ ಹಾಕ್ಲಾತ್ತಾಳ್ರಿ. ಇದ್ರದ್ದೇ ಪ್ರಯೋಗ ನೋಡ್ರಿ, ಜಿಗಿ ಅದಾವೇನಿಲ್ಲ ಅನ್ನೋದು ನಾವು ಕಂಡು ಹಿಡಿಬೇಕಾದ್ರ.
ಇಲ್ಲಿ ಹತ್ತೇವ್ ನೋಡ ಜಿಗಿ.
ಅವು ಬಟ್ಟೆಗೆ ಹತ್ಬೇಕೇನ ಈ?
ಹ್ಞೂ.
ಜಾಸ್ತಿ ಹತ್ಬೇಕಾ? ಹ್ಞೂ, ಸುಮ್ಮ ಸ್ವಲ್ಪ ಹತ್ತದ್ರ?
ಸ್ವಲ್ಪ ಜಾಸ್ತಿ ಮತ್ತು ಈಟೆ ಹತ್ತವ.
ಈಟೆ ಹತ್ತವ.
ಹ್ಞೂ.
ಈ ರೀತಿ ಬಟ್ಟೆಗೆ ಹತ್ತದು ಅಂದ್ರೆ ಜಿಗಿ ಯಾವ ನನ್ ಹೌದಿಲ್ಲ?
ಹ್ಞೂ, ಬಟ್ಟೆಗೆ ಹತ್ತಲಿಲ್ಲ ಜಿಗಿನ.
ಬಟ್ಟೆಗೆ ಹತ್ಲಿಕ್ಕಂದ್ರೆ ಜಿಗಿ ಇಲ್ಲ.
ಹ್ಞೂ.
ಜಿಗಿ ಯಾವಿಲ್ಲ?
ಜಿಗಿಯೋ.
ಜಿಗಿ ಅವ ನೋಡ್ರಿ. ರೇಷನ್ ಗೋಧಿ ರೀ ಫ್ರೆಂಡ್ಸ್ ಇವು. ರಾಸನ್ದೊಳಗೆ ಕೊಟ್ಟಿದ್ದ ಗೋಧಿ ಜಿಗಿ ಇರಂಗಿಲ್ಲ ಅಂಥೇಳಿ ನಾವು ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ. ಆಯಿ ಅಂದ್ರು ನೋಡಮ್ ಜಿಗಿ ಇದ್ದೀವಿ ಇರ್ಲಾರ್ದು ಗೊತ್ತಾತವು. ಈ ರೀತಿ ಬಟ್ಟೆ ಒಳಗೆ ಹಾಕಿ ನೋಡ್ಬೇಕಂತ ಹೇಳಿದ್ರಿ. ಹೆಂಗದ ರೀ ಟ್ರೈ ಅಂದರೆ ಏನಂತಾರೆ ಇದಕ್ಕೆ? ಈ ರೀತಿ ಟಿಪ್ಸ್ ಯಾವ ರೀತಿ ಅನಿಸ್ತಂತೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಅಜ್ಜಿ ಟಿಪ್ಸ್, ಹಿರಿಯರ ಮಾತು, ಹಿರಿಯರ ಅನುಭವದ ಕೆಲಸ ರೀ ಅವು.
ಕಿವಿ.
ಟಾರ್ಚ್ ಹಚ್ಚ ನೋಡಿ ಚಿನ್ನೆ, ಕತ್ತಲ್ ಕಾಣತ್ತೇನು ಪಟೆ?
ಎಲ್ಲಿ ಬರ್ಲಿ ಈಗ?
ನೋಡಿ ಬಾಯಲ್ಲಿ ತೋರಿಸ್ತೀನಿ ಬಾಯಲ್ಲಿ. ರಾಸನ್ ಕೊಡ್ತಾರೆ ಜನಕ್ಕೆ ಉಪಯೋಗ ಆಗಲಿ ಅಂಥೇಳಿ ತಿಂತಾರ, ರಾಸನ್ದ ಯೂಸ್ ಆತಂತೇಳಿ. ಇವೇ ತಿನ್ಬೇಕು ನೋಡಿ ಬರೀ ಗೋಧಿ. ನೋಡಿ ಏನದ ಇದ್ರ ಗೋಧಿಯಾಗ. ರಾಸನ್ ಗೋಧಿ ನೋಡ್ರಿ ಫ್ರೆಂಡ್ಸ, ಈ ರೀತಿ ಅದಾವು. ಬಿಡು ಕೈ ಬಿಡಪ್ಪ ನೀ. ಗೋಧಿಕಿಂತ ಜಾಸ್ತಿ ಈ ರೀತಿ ಇದಕ್ಕೆ ಏನಂತಾರ ಕೂಡ, ಏನಂತಾರ ಇವಕ್ಕ?
ನೋಡು.
ಹಾಂ,
ನರಗತ್ತಾರ ನರಗ.
ನರಗ್ ನರಗ್ ಅಂತಾರತ್ ನೋಡ್ರಿ. ಈ ರೀತಿ ಗೋಧಿಕಿಂತ ಜಾಸ್ತಿ ನರಗಿ ಅದಾವ. ಈ ರಾಜಕಾರಣಿಗಳಿಗೆ ಏನು ಮಾಡ್ಬೇಕು? ಹೆಸ್ರಿಗೆ ರಾಸನ್ ಕೊಡ್ತೀವಿ, ಆಸ್ ಕಿಲೋ ಕೊಡ್ತೀವಿ, is kilo ಕೊಡ್ತೀವಿ ಅಂತಾರೆ. ಕೊಡೋದು ಮಾತ್ರ ಬರೀ ಇಂಥ ಕಚರ ಮಾಲ್ ಕೊಡ್ತಾರೆ. ಹೌದಿಲ್ಲ? ನಮ್ಮೂರಾಗ ಹೆಂಗೆ ಕೊಡ್ತಾರೆ ಪಾಟೆ?
ಚಲೋ ಕೊಡ್ಲ.
ಬಂದಾಳದಾಗ
ಚಲೋ ಕೊಡ್ಲ.
ಎಲ್ಲ ಕಡೆ ಹಂಗೆ ಬರ್ತಾವ. ಈ ನಿಮ್ಮೂರಾಗ ನಾವೇ ಯಾವಿಲ್ಲ?
ಎಲ್ಲ ಕಡೆ ಅವೆ. ನಮ್ಮ
ಏನು ಮಾಡ್ಬೇಕು ಇಂಥ ರಾಜಕಾರಣಿಗಳಿಗೆ?
ಅವ್ರೇನು ಮಾಡಕ್, ಅವ್ರೇನು ಬೆಳಿತಾರ ಬಿತ್ತಾರ, ಎಲ್ಲಿ ಎಲ್ಲಿ ಕೊಡ್ತಾರೆ ಕೊಡ್ತಾರೆ.
ಇಲ್ಲ, ಬೆಳಿತಾರ ಬಿತ್ತಾರ, ಚಲೋ ತರ್ಬೇಕು, ಚಲೋ ಕ್ವಾಲಿಟಿ ತರಬೇಕು, ಸಿಗ್ತಾವ.
ಅಲ್ಲಿ ಗೋಡನ್ಗೆ ಹಾಕಿ ಕೊಡ್ತಾರೆ ತಂದು.
ಮತ್ತು ನಾ ಇಲ್ಲ, ನಾ ಕೊಂಡು ಉಣಬೇಕಾದ್ರೆ ಚಲೋ ಸಿಗ್ತಾವಲ್ಲ ನಮಗೆ.
ನಾವು ರೊಕ್ಕ ಕೊಟ್ಟು ಹೆಚ್ಚಿಗೆ ಹೇಳ್ತಾರೆ.
ಮತ್ತು ಅದೇ ಹೇಳ್ತೀನಲ್ಲ,
ಎಲ್ಲಿ ಜಾಗ ತೆಗಿ ಕೊಡ್ಬೇಕಲ್ಲಪ್ಪ.
ಜಗತ್ತಕ್ಕೆ ಅವ್ರ ಮನೆ ನಿಂತು ಕೊಡ್ತಾರ, ನಮ್ಮದೇ ತೊಗೊಂಡು ನಮಗೆ ಬಾರಿಸ್ತಾರ ಅವ್ರು.
ನಂಬಲ್ಲಿ ಅವೇ ಆಗ್ಲಿಕತ್ತಿ ಇಲ್ಲ, ಅವೇ ಆಗ್ಲಿಕತ್ತಿ ನಂಬಲ್ಲಿ ತಡ.
ಫ್ರೆಂಡ್ಸ್, ಈಗ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ
ಬಾ.
ಇವೆಂಡು.
ಇದ್ದೀನಿ. ಟೈಮ್ ನೋಡ್ರಿ 4 ಗಂಟೆ ಆಗ್ಯದ.
ಇವೆಂಡು.
ಹೊರಗಡೆ ಹೋಗ್ತಾ ಇದ್ದೀವಿ.
ಯಾಕ?
4 ಗಂಟೆ ಆಗಿ 20 ನಿಮಿಷ ಆಗ್ಯದ ರೀ. ಹೊರಗಡೆ ಹೋಗ್ತಾ ಇದೀವಿ.
ಹಾಕೋ ಪಾಡನೆ.
ಒಂದು ಸ್ವಲ್ಪ ಶಾಪಿಂಗ್ ಇತ್ತು. ಶಾಪಿಂಗ್ ಅಂದ್ರೆ ಒಂದೇ ಒಂದು ಸೀರೆ ತರ್ಬೇಕು ರೀ. ಆ ಸೀರೆ ತರ್ಲಕ್ಕ ನಾನು, ಅತ್ತಿ, ಅಶ್ವಿನಿ, ಚಿನ್ನು ಕೂಡ ಹೊಂಟೀವ್ರಿ. ನಮ್ಮ ಚಿನ್ನು ನನಗೊಂದು ಸೀರೆ ಇಸ್ಕೊಡ್ತಿಲ್ಲ,
ನನಗೆ ಇಸ್ಕೊಳ್ಳಿ.
ಮತ್ತೆ ಯಾರಿಗೆ ಇಸ್ಕೊಡ್ತಿ?
ನಾನು ನೌಕರಿ ತೊಗೊಂಡು ಇಸ್ಕೊಡ್ತೀನಿ ಅಂತ ಹೇಳು.
ಇಸ್ಕೊ.
ನೌಕರಿನೂ ತೋತೀನಿ.
ನೌಕರಿ ತೊಗೊಂಡ್ ಬರಕ್ನು ಇಸ್ಕೂಲ.
ಯಾಕ ಹಂಗೆ ನಾನು ಸಾಗರ ದೇವಣ ಬಂದಾಗ ನೀನು ನಿಮ್ಮ ಊರಿಗೆ ಕಳಿಸ್ತಾರೆ.
ಊರಿಗೆ ಕಳ್ಸೋರ ಅವ್ರನ್ನು ಸೀರೆ ಕೊಡ್ಸಲ್ಲ.
ಯಾರು? ನನ್ನ ಮಕ್ಳು ಕೊಡಿಸ್ತಾರೆ ನನಗೆ.
ಅವ್ರು ಕುಡಿಸ್ತಾರ, ಅವ್ರಿಗೆ ನೌಕರಿ ಬರ್ತದ.
ಸುಳ್ಳ. ಸೊ ನೌಕರಿನೇ ಬರಲ್ಲ ಅವ್ರದ್ದು.
ಹುಚ್ಚೆ ಹಿಡಿ.
ಬರ್ತದ.
ಹೆಂಡಿ ಕಸ ಮಾಡ್ತಾರೆ, ಹೆಂಡಿ ಕಸ.
ಹೆಂಡಿ ಕಸ ಮಾಡ್ತಾರ ಅವ್ರು, ಸಾಲಿ ಕಲೀಲಕತ್ತಾರ ಅವ್ರು.
ಹುಚ್ಚೆ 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 ಹುಚ್ಚೆ, ಅವ್ರು ಶಾಲೆ ಕಲಿಕತ್ತಾರ, ನೀನೇ ಇನ್ನ ಹ್ಯಾಂಡಿ ಕಸ ಮಾಡ್ಲಿಕ್ಕೆ
ನೋಡ್ರಿ ಹೆಂಗೆ ಮಾತಾಡ್ತಾನೆ, ಹೆಂಡಿ ಕಸ ಮಾಡ್ತಾರ ಅವ್ರು ಅಂತ
ನಿಮ್
ಒಯ್ದು.
ಹೇಳಿ.
ಚಿನ್ನ ಅವ್ರು ಹೆಂಡಿ ಕಸ ಮಾಡತ್ತಾರಲ್ಲ.
ಒಂದು ಸೀರೆ ಬೇಕಾಗಿತ್ತು ರೀ, ಅದು ತರ್ಬೇಕಂತ ಹೊಂಟೀವಿ. ಚಿನ್ನು ಕೂಡ ರೆಡಿ ಆಗ್ಲಕತ್ತಾನ. ಇವತ್ತು 6 ಗಂಟೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ. ನನ್ನ ಫೇವ್ರೇಟ್ ಶೋ,
ನೋಡಮ್ಮ ನೋಡ್ತಿ.
ನನ್ನ ಫೇವ್ರೇಟ್ ಕಾರ್ಯಕ್ರಮ ರೀ ಬಿಗ್ ಬಾಸ್. ಅದ್ರ ಸಲುವಾಗಿ ಜಲ್ದಿನೇ ಹೋಗಿ ಜಲ್ದಿ ಬರ್ಬೇಕತ್ತೆ ರೆಡಿಯಾಗಿ. ಈ ರೆಡಿ ಆಗೋದ್ರಾಗೆ 4:30 ಆಯಿತು. ಒಂದೂವರೆ ತಾಸ್ನಾಗ ಏನು ಬರುತ್ತಾತತಿ.
ನಡಿ
ಕಾಯಿಪಲ್ಯ ತೊಗೊಂಡು ಇದು ತೊಗೊಂಡು ನೋಡಮ್ರಿ ಎಷ್ಟಾಗುತ್ತೆ ಅಷ್ಟು.
ನಡಿ.
ಇಲ್ಲಿ ವಿಡಿಯೋನ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತೇವೆ, ಕೊನೆವರೆಗೆ ನೋಡ್ರಿ ಫ್ರೆಂಡ್ಸ್. ನಮ್ಮ ತಂಗಿ ಮೇಡಮ್ ಇನ್ನೂ ರೆಡಿ ಅಲ್ಲತ್ತಾಳ್ರಿ, ಅತ್ತಿ ರೆಡಿಯಾಗಿ ನಿಂತಾರ.
ಬಾ ಬಾ ಚಿನ್ನಿ.
ಈಗ ಮತ್ತು ಹಾಸಿಗೆಗ ಜಲ್ದಿ ಅಪ್ಪ ಪಟಕ್ನಿ. ಅದು ವೇಲ್ ಮಾಮಿದ ಕೊಡು, ಪಟಕ್ನೆ ಕೊಡು. ಬಿಟ್ಟು ಹೋತಿ ಹೋತಿ ಮಾಮಿಗೆ ನಡಿ. ಕಾರ್ ಮಾಮ ಕಾರ್ ತಗೋತೆ, ಪಟಕ್ನೆ ತೆಗೀತೆ ಕಾರ್.
ಮಾವಿ ಬಿಟ್ಟು ಹೊಟ್ಟಿದಿ.
ಹ್ಞೂ, ಇಲ್ಲ ಮತ್ತು ಪಾರ್ಕಿಂಗ್ದಾಗ ಕಾರ್ ತೆಗೀತೆ ಮಾಮ ಪಟಕ್ನೆ. ಹಿಂದೆ ಯಾವಾರ ಗಾಡಿ ಇದ್ದು ಅಂದ್ರೆ ತಡ ಆಗ್ತದ.
ಮಾಮ ಟಿ ಶರ್ಟ್ ಹಾಕೋತೇವ.
ಹಾಕೋತೇವೆ ಮಾಮ ಬಟ್ಟೆ ಪಟಕ್ನೆ.
ಪಟ್ನೆ ಹಾಕ.
ಮತ್ತು ಜಲ್ದಿ ಹೋಗ್ಬೇಕಲ್ಲ, ಮಳೆ ಗಿಳಿ ಬತ್ತಪ್ಪ ಅಂದ್ರೆ ಹೊಳ್ಳಿ.
ಚರ್ಗಿ ತಗೊಂಡೋಗವು.
ಛತ್ರಿಯಾ?
ಹ್ಞೂ.
ಕಾರ್ನ ಛತ್ರಿ ಹಚ್ಕೋತೇನ, ಹಿಡ್ಕೋತೇನೆ ಕಾರ್ನ ಛತ್ರಿ.
ಕಾರ್ನಾಗ ನೀರು ಹೋಗ್ತಾನವ.
ಯಾರು
ಭಯಂಗ.
ಬಾಕಿ ತುಂಬ ಕಾರ್ನ ನೀರು ಹೋಗ್ತಾನ, ನೀ ಛತ್ರಿ ಹಿಡಿತೇನೆ ಅದಕ್ಕೆ.
ಇಲ್ಲ, ಒಬ್ರು ಕಾರ್ನಾಗ ನೀರು ಹಾಕೊಡ್ತಿರ್ತಾರ, ಒಬ್ರು ಗಾಡಿನ ಹತ್ತಿತಾರ, ಚರ್ಗಿ ತಗೊಂಡು ಗಾಡಿಗೆ ಜಳಕ ಮಾಡ್ಕೊಟ್ಟು ಹೋಟ.
ಹ್ಞೂ ಹ್ಞೂ ಗೊತ್ತಾರ ಎಷ್ಟು ಶಾಣೆ ಇದೆ ಅಂತೀನಿ, ಶಾಣೆ ನೋಡಿ ಚಿನ್ನೆ ಪಾಟೆ. ಚಲೋ
ರೀ ಟಿ ಶರ್ಟ್ ಹಾಕೋರಿ.
ಹೇಳ, ಆಯ್ಗೆ ಹೋಗಿ ಬರ್ತಿ ಅಂತ ಹೇಳು.
ಹೋಟೆ.
ಇಲ್ಲೇ ಆಯಿ ಜೊತೆ ಕುಂದಿರ್ತಿ ಬರ್ತಿ?
ಬರ್ತೀನಿ.
ಹಾಂ, ಇಲ್ಲಿ ಬ್ಯಾಡ, ಇಲ್ಲೇ ಕುಂದ್ರು.
ಬರ್ತೀನಿ. ಅಣ್ಣ.
ಆಯ್ ಒಬ್ಬಾಕಿನ ಆತ ಕುಂದ್ರು.
ಬಾನ್ ಕಿಶನ್ ಇಲ್ಲೇ ಇರುತ್ತೀರಿ, ಪ್ಯಾಂಟ್ ಕಲರ್ ಬಿಡ್ತೀನಿ ನಾವು.
ಪ್ಯಾಂಟ್ ಕಳ್ದ ಚೀ ಶಿಂಬಳ ಬಂದ ಚಿನ್ನ್ಯಾಗ.
ಇಲ್ಲ ನಡಿ. ನಡಿ.
ಸಾರಿ ಅಪ್ಪು, ಸಾರಿ ಅಪ್ಪು, ಸಾರಿ.
ಬಾ. ಹ್ಞೂ.
ಚಲೋ.
ನಡಿ ನಡ್ರಿ ತಳ ನಡಿ.
ಕೆರಳಿ.
ಯಾರು ಫ್ಯಾನ್ ಹಾಕ್ಯಾರ? ಹಾಂ, ನಮ್ಮಂಗೆ ಹಾಕ್ಯಾರ ನೋಡಿ ಫ್ಯಾನ್. ಸೇಮ್ ಅದಲ್ಲ
ಯಾರು?
ಇದು. ಕೆಲ ಕಾಣ್ಲಾತಲ್ಲ ಹೋಲ್ ಹಾಕಿಲ್ಲ. ಹ್ಞೂ,
ಹಾಯ್, ಈಗ ನಾವು ಅಲ್ಲಿ ಡಿಮಾರ್ಟ್ ಕೊಡಾಕತ್ತೇವು.
ಡಿಮಾರ್ಟಿಗ
ಆ ಆ ಆ ಆ
ಹ್ಞೂ. ಏನ?
ಮಾಡ ಹಾಯ್.
ಹಾಯ್ ಮಾಡುತ್ತ.
ಹಾಯ್ ಮಾಡು ಮಾಡು ಮಾಡು.
ನೀನೇ ಮಾಡು ಅಪ್ಪನಿ.
ಗಾಡಿ
ಧೂಳ ಇವತ್ತೇ ಸ್ವಲ್ಪ ಸ್ವಚ್ಛ.
ಚಿನ್ನು, ಮಳೆ ಬರ್ಲಾತ್ರ, ಮಳೆ ಆಗ್ತಿದ್ದೆ. ಬಾಟೆ ತಲೆ ದಸ್ತೆ ಹೆಂಗ್ ಕಟ್ಕೊಂಡಿ? ವಾ ತೊಯ್ತು ಮಳೆ ಹೋಗೋದ್ರಾಗೆ.
ಹ್ಯಾಂಗ ಪಾರ.
ಮಳೆ ಸ್ಟಾರ್ಟ್ ಆಗ್ಯದ್ರಿ ಫ್ರೆಂಡ್ಸ. ನಮ್ಮ ಐತ್ನ ಕಾರ್ ಅಲ್ಲೇ ಡ್ರಾಪ್ ಮಾಡಿಬಿಟ್ಟು ಹೋಗ್ಬಿಟ್ಟು ಅವ್ನ ಕೆಲಸ ಅಂತ ಹೇಳಿ. ಇನ್ನ ದುಕಾನ್ ಮುಂದದ ರೀ. ಕೇಳ್ರಿ, ಸೇಲ್ ಅದಂದಿರ್ಲ ಕೇಳ್ರಿ.
सेलच आहे ना मग आता हे बघा, एवढी साडी आहे 770 रुपयाची, 490 रुपयाला.
ಕನ್ನಡ ಬರ್ತಾವ್ರಿ.
200 ಓದತ್ತಿತ್ತು.
ನೋಡ್ರಿ, ಇಲ್ಲ ನಾವು ಇನ್ಸ್ಟಾಗ್ರಾಮ್ ನೋಡಿ ಬಂದೆವು. ಯಾ ಸರಿ ಒಟ್ಟ. ಹಾ ರೀ, ಫಾಲೋ ಮಾಡಿ ತೋರಿಸ್ತಂದ್ರಿ.
ಅವು ಮಾನ್ಯ ನಮ್ಗೆ ಹುಡ್ಸಿತ್ರಲ್ಲ ಅವ ಒಂಚೂರು.
ಫಾಲೋ ಮಾಡಿ ತೋರ್ಸಿದ್ರ ನಾವು ಫಾಲೋ ಮಾಡಿರ್ಬೇಕೇನ್? ಹಾಂ, ಹಂಗಲ್ರಿ, ಒಂದು ಇದು ಹಾಕ್ಯಾರ, ರೀಲ್ಸ್ ಹಾಕ್ಯಾರ. ಹಾಂ ಹಾಂ ಹಾಂ, ಆಯ್ತು.
मागे घ्या, कस्टमरला जागा करा. आणि नंतर मारू आपण.
ಕೊತ್ತಂಬರಿ ಸಂಸ್ಕೃತ. ಎಲ್ಲ ಶಾಪಿಂಗ್ ಕೆಲಸನ ಮುಗಿಸ್ಕೊಂಡು ಇಲ್ಲಿ ಬಂದು ಒಂದಿಷ್ಟು ಕಬ್ಬಿನ ಹಾಲು ಕುಡಿದ್ರೈತಂತೆ ಕುಡಿಯಾಕತ್ತೀವಿ ರೀ ಫ್ರೆಂಡ್ಸ. ಯಾರ್ಯಾರಿಗೆಲ್ಲ ಕಬ್ಬಿನ ಹಾಲು ಅಂದರೆ ಇಷ್ಟ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾನಂತರ ಹೊರಗಡೆ ಬಂದರೆ ಕಬ್ಬಿನ ಹಾಲು ಇದ್ರೆ ಮಾತ್ರ ಮಿಸ್ ಮಾಡದೆ ಕುಡಿದು ಹೋಗ್ತೀನಿ ನೋಡ್ರಿ. ಯಾಕಂದ್ರೆ ಕಬ್ಬು ತಿನ್ಲಕ್ಕ ಹಲ್ಲ ಅಂದ್ರೆ ಚಲೋ ಬೇಕು ರೀ, ಗಟ್ಟಿ ಬೇಕು. ಅಂದ್ರೆ ನಮ್ಗೆ ಕಬ್ಬು ತಿನ್ನೋದು ಆಗಂಗಿಲ್ಲ. ಆದರೂ ಕೂಡ ಸಿಕ್ತು ಅಂದ್ರೆ ಕಬ್ಬಿನ ಹಾಲು ಮಾತ್ರ ಮಿಸ್ ಮಾಡಂಗಿಲ್ಲ ನೋಡ್ರಿ. ನಾನು ಹಾಗೆ ಚಿನ್ನು ಕುಡಿತಾ ಇದ್ವಿ. ಹಾಗೆ ಅತ್ತೆ ಅಶ್ವಿನಿ ಕಬ್ಬಿನ ಹಾಲು ಇಷ್ಟ ಇಲ್ಲರಿ ಅವ್ರಿಗೆ. ನನ್ಗೆ ಚಿನ್ನುಗ ಫೇವ್ರೇಟ, ನಾನು ಕುಡಿತಾ ಇದ್ದೆ.
ರಿಟರ್ನ್ ಹೋಗ್ತಾ ಇದ್ದೀರಿ ಈಗ ಆಟೋ ತೊಗೊಂಡು ಮನೆಗೆ. ಮತ್ತೆ ಮನೆಗೆ ಹೋಗಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಸ್ಕಿಪ್ ಮಾಡಿದೆ ಕೊನೆವರೆಗೂ. ನಾ ಏನು ಸೀರೆ ತೊಗೊಂಡೆ, ಹಾಗೆ ಏನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಈಗ ಫಾರ್ ಎಕ್ಸಾಂಪಲ್, ಲೈಫಲ್ಲಿ ಮಾಡಿರುವಂತ ಯಾರಿಗೂ ಗೊತ್ತಿಲ್ಲದೆ ಇರುವಂತ ಒಂದು ತಪ್ಪು ನೀವು ಹೇಳಿ.
ಏನು ತಿನ್ನತ್ತಿ?
ಗೊತ್ತಿಲ್ಲ.
ಅದಕ್ಕೆ ಏನಂತಾರೆ?
ಒಮ್ಮೊಮ್ಮೆ ಅನಿಸ್ತದೆ ಸರ್, ಮದುವೆ ಆಗಿದ್ದೆ ದೊಡ್ಡ ತಪ್ಪು.
ಬೊಂಬಾಯಿ ಮಿಠಾಯಿ ಅಂತೀವಿ ನಾವು, ಬೊಂಬಾಯಿ ಮಿಠಾಯಿ. ಹಾಂ, ಏಟನ ಅವ್ರು ಆಯ್ತು ಒಂದು.
ಆಚೆ ಬರ್ತೀರಲ್ಲ.
ಅದು ಕೇಟ್ರತ್ತ.
ನೀವು ಹೇಳಿದ ತಪ್ಪಲ್ಲ, ಅವ್ರಿಗೆ ಬೇಕಾಗಿರೋ ರೀತಿ ಹೇಳಿ.
ಹಾಂ, ನನಗೊಂದು ಇಡ್ತಾ ಪಾಟೀಲ.
ಹೆಂಗ್ ಹೇಳಿ?
ಎಲ್ಲರಿಗೂ ಕೊಡು, ಮಾಮಗೊಂದು ಕೊಡು.
ಮದುವೆ ಆಗಿದ್ದು
ಆಯಿಗಿಟ್ಟು ಕೊಡು, ನನಗಿಟ್ಟು ಕೊಡು.
ನಿಮ್ಮ ಆಯಿ ಕೊಡು.
ಮದುವೆ ಆಗಿದ್ದು ತಪ್ಪು ಚಿನ್ನ.
ಚೋಟ ಬಚ್ಚ ಇದ್ದೀರಾ?
ಛೋಟಾ ಬಚ್ಚ ಇದ್ರೆ ತಿನ್ಬೇಕೇನದು?
ಈಗ ನೀವ್ ಎಲ್ಲಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಕ್ಕೆ.
ಹಾಂ,
ಛೋಟೆ ಬಚ್ಚೆ ಇದ್ದಿಟ್ಟು ಹೋಗಿದ್ದು.
ಛೋಟಾ ಬಚ್ಚ ಇದ್ರೆ ಅಷ್ಟೇ ತಿನ್ಬೇಕು.
ಹ್ಞೂ.
ಕಡ್ಕೋ ಬಾಯಿಲೆ.
ಇದ್ದಿಟ್ಟು ಹೋಗಿದ್ದು.
ಮಾಮಾಗಿಟ್ಟು ಕೊಡು ಮತ್ತು. ನಿಮ್ಮ ಆಯಿ ಛೋಟಾ ಬಚ್ಚ ಮಾಮ ಅನ್ನಲ್ಲ, ಮಾಮ ಕೊಡು. ಹಾಂ, ಕೊಡಲ್ಲ? ಹಂಗೆ ನೋಡಿ, ಛೋಟಾ ಬಚ್ಚ ಇದ್ದೀರೇನು?
ಎಷ್ಟು ಜಬದ ನೋಡ. ಈಕಿ ಗೊತ್ತಲ್ಲ.
ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೆವು. ಟೈಮ್ ಈಗ 7 ಗಂಟೆ ಆಗ್ಯದ. ಆಲ್ರೆಡಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ಯದ. ಬಂದು ಕೂಡ ಒಂದು 10 ನಿಮಿಷ ಹಾಲಲ್ಲಿ ಕೂತು ಬಿಗ್ ಬಾಸ್ ನೋಡಿದೆ ರೀ. ಮತ್ತು ಅಡ್ವರ್ಟೈಸ್ ಬಿತ್ತು, ಅದ್ರ ಸಲುವಾಗಿ ನಾ ಸೀರೆ ತರ್ಲಕ್ಕೆ ಹೋಗಿ ಹೊಂಟಿವಿ ಅಂತ ಹೇಳಿದ್ನಲ್ರಿ ಫ್ರೆಂಡ್ಸ್. ಯಾವ ರೀತಿ ಸೀರೆ ತೊಗೊಂಡು ಬಂದೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಾಗೆ ಏನೆಲ್ಲ ತೊಗೊಂಡಿದ್ದೇವೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿ ಫ್ರೆಂಡ್ಸ, ನೋಡಿರಿ ಯಾವ ರೀತಿ ಆಗ್ಯದ. ಸಿಕ್ಕಾಪಟ್ಟೆ ಗರ್ದೈತ್ರಿ. ಹೋಗುವಾಗ ನಮ್ಮ ಮೈದ್ನ ಕಾರ್ನೊಳಗೆ ಬಿಟ್ಟು ಬಂದರೆ ಹೊಳ್ ಬರೋ ಟೈಮ್ದಾಗ ಒಂದು ಕೆಲಸ ಇತ್ತು ಅಂತೇಳಿ ಬರಲಿಲ್ಲ ರೀ. ಆಟೋಕ್ಕೆ ಬಂದೆವು. ತುಂಬಾ ಸಂಜೆ ಕಡೆ ಟೈಮ್ ಅಂದರೆ ಎಲ್ಲರೂ ಕೆಲಸದಿಂದ ಮನೆಗೆ ಬರೋ ಟೈಮ್ ಇರ್ತದೆ ರೀ. ತುಂಬಾ ಟ್ರಾಫಿಕ್ ಇತ್ತು. ಹಾಗೆ ಕಾಯಿಪಲ್ಯ ಮಾರ್ಕೆಟ್ದೊಳಗೆ ಕೂಡ ತುಂಬಾ ಸಿಕ್ಕಾಪಟ್ಟೆ ಗರ್ದಿ ಐತ್ರಿ. ತುಂಬಾ ಸುಸ್ತಾಗ್ತಾಯಿದೆ. ಆದರೂ ಕೂಡ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೈತಿ. ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ. ಒಂದಿಷ್ಟು ರಂಗೋಲಿ ಸಾಚುಗಳನ್ನ ತೊಗೊಂಡು ಬಂದೀವಿ ರೀ. ಚಂದ ಕಂಡು ರೀ. ಇದಕ್ಕೆ ನೋಡಿರಿ 50 ರೂಪಾಯಿ ಒಟ್ಟು ಟೋಟಲಿ ಒಂದು ಐದಾರು ತೊಗೊಂಡಿರಿ. ಇಷ್ಟು ಕೊಡಿ 110 ರೂಪಾಯಿನ ಕೊಟ್ಟಿವ್ರಿ. ಇದು ಒಂದು ತೊಗೊಂಡು ಬಂದಿವ್ರಿ ಫ್ರೆಂಡ್ಸ. ಹಾಗೆ ಇದೊಂದು ಈ ರೀತಿ ಹೊಸ್ತಲ್ ಮಾರಿ ಮುಂದೆ ಹಾಕ್ಲಿಕ್ಕೆ ಚಂದ ಅನಿಸ್ತು ಅಂತೇಳಿ ಇದೊಂದು ರೀತಿ ಇದೊಂದು ಸಾಚೆ ತೊಗೊಂಡದ್ರಿ. ಇನ್ನೇನೋ ತೊಗೊಂಡಿವ್ರಿ, ಇನ್ನೊಂದು ಎರಡು ಮೂರು ಅದಾವು. ಇದು ನೋಡ್ರಿ 10 ರೂಪಾಯಿಗೆ ಒಂದು ಪೀಸ್ ರೀ. ಚಂದ ಕಾಣ್ತದೆ, ಇಷ್ಟ ಸಿಂಪಲಾಗಿ ಚಂದ ಕಾಣ್ತದೆ ಅಂತೇಳಿ ಇದೊಂದು ತೊಗೊಂಡು ಬಂದದ್ರಿ. ಹಾಗೆ ಇದೊಂದು ರಂಗೋಲಿದೆ, ಇದ್ರೊಳಗೆ ಡಬ್ಬಿ ಒಳಗೆ ತುಂಬಿಕೊಂಡು ಈ ರೀತಿ ಇಟ್ಟರೆ ಐತ್ರಿ. ಇದೇನು ಡಿಸೈನ್ ಅದ ಅದು ಮೂಡುತ್ತೆ ಅಂತೇಳಿ ಇದೊಂದು ತೊಗೊಂಡು ಬಂದೀವಿ ರೀ.
ಹಾಗೆ ಇದು ಒಂದು ಹೊಸ್ತಲ ಮ್ಯಾಗ ಕಮಲದ ಹೂವಿಂದ ಡಿಸೈನ್ ಚಂದ ಕಾಣ್ತದ ವೈಟ್ ರಂಗೋಲಿ ಹಾಕಿದ್ರ ಅಂತೇಳಿ ಇದೊಂದು ತೊಗೊಂಡೀವಿ ರೀ. ಹಾಗೆ ಒಂದಿಷ್ಟು ರಂಗೋಲಿ ಪಾಕೆಟ್ಗಳನ್ನ ತೊಗೊಂಡು ಬಂದೇನಿ ರೀ ಫ್ರೆಂಡ್ಸ್. ನನ್ನ ಕಡೆ ವಿಡಿಯೋ ಸ್ಟ್ಯಾಂಡ್ ಇಲ್ಲರಿ, ಅದಕ್ಕೆ ನಾನು ಈ ಕೈಯಲ್ಲಿ ಹಿಡ್ಕೊಂಡೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ವಿಡಿಯೋದು ಇದು ಇತ್ತಪ್ಪ ಅಂದ್ರೆ ಎಲ್ಲರೂ ಒತ್ತಾಟಿತ್ತು, ನಾನು ಡೈರೆಕ್ಟ್ ಎರಡು ಕೈಯಿಂದ ತೋರಿಸ್ಬೋದಿತ್ತು. ಆದರೆ ಏನು ರಂಗೋಲಿ ತಂದೀವಿ ರೀ, ಖಾಲಿ ಆಗಿದ್ದು ಫ್ರೆಂಡ್ಸ್ ರಂಗೋಲಿ, ಅದ್ರ ಸಲುವಾಗಿ ರಂಗೋಲಿ ತೊಗೊಂಡು ಬಂದೀವಿ. ವೈಟ್ ಕಲರ ಒಂದು 2 ಪಾಕೆಟ್ ತೊಗೊಂಡು ಬಂದದ್ರಿ. ಇನ್ನು ದಸರಾ ದೀಪಾವಳಿ ಬತ್ರಿ ಜಾಸ್ತಿ ರಂಗೋಲಿ ಹಾಕ್ತಿರ್ತಾರೆ. ಅಂದ್ರೆ ಸಂಜೆ ಟೈಮಲ್ಲಿ ಬೆಳಗ್ಗೆ ಟೈಮಲ್ಲಿ ಎರಡು ಟೈಮಲ್ಲಿ ರಂಗೋಲಿ ಹಾಕ್ಲಿಕ್ಕೆ ಬೇಕಾಗ್ತದೆ ಅಂತೇಳಿ ತೊಗೊಂಡು ಬಂದೀವಿ ನೋಡ್ರಿ. ಇನ್ನೊಂದು ಅದು ಕಾಣಿಸವಲ್ರಿ, ಅದು ಸಾಚೆ ಏನು ಬೇರೆದ್ರಾಗ ಹೋಗಿದ್ದೇನೆ, ಅದು ಇನ್ನೊಂದು ಇತ್ತು ಅದು ಕಾಣಿಸಲ್ರಿ ಫ್ರೆಂಡ್ಸ್. ಹಾಗೆ ಒಂದು ಸೀರೆ ತೊಗೊಂಡು ಬರ್ತೀವಿ ಅಂತ ಹೇಳಿದ್ನಲ್ರಿ, ಆ ಸೀರೆ ಕೂಡ ತೋರಿಸ್ತೀನಿ ರೀ ಫ್ರೆಂಡ್ಸ್. ಕಾಟನ್ದೊಳಗೆ ತೊಗೊಂಡಿವ್ರಿ ಅತ್ತಿಗ್ರಿ ಇದು ನೋಡ್ರಿ. ಈ ರೀತಿ ಅದ, ಯಾವ ರೀತಿ ಅದ ಸೀರೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ. ಕಾಟನ್ದೊಳಗದ, ಕಮ್ಮಿ ರೇಟಿಂದ ಅದ ರೀ. ಒಂದು ಇನ್ನೊಂದು 2 ದಿನದ 3 ದಿನ ಬಿಟ್ಟು ಇದು ಸೀರೆದು ಪೂಜೆ ಅಂದ್ರೆ ರೀ. ಇದ್ರದ್ದು ಒಂದು ವಿಡಿಯೋ ಹಾಕ್ತೀನಿ ರೀ ಫ್ರೆಂಡ್ಸ್, ಇನ್ನೊಂದು 2-3 ದಿನ ಬಿಟ್ಟು. ಇದು ಸೀರೆ ಏರಿಸ್ಬೇಕಾಗ್ಯದ್ರಿ, ಅದ್ರ ಸಲುವಾಗಿ ತೊಗೊಂಡು ಬಂದೀವಿ. ಯಾಕಂದ್ರೆ ಇವತ್ತು ಸಂಡೇ ಇತ್ತು, ಇವತ್ತೇ ಹೋಗಿ ತಂದ್ರೆ ಐತೆ. ಹಾಗೆ ನಾಳೆ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಮಾಡ್ಬೇಕು ಅನ್ಕೊಂಡಿವಿ ರೀ. ದಸರಾಕ್ಕೆ ನಾವೇನು ದೀಪ ಗೀಪ ಏನು ಹಾಕಂಗಿಲ್ಲ ರೀ, ಆದರೂ ಕೂಡ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋಬೇಕಂತೇಳಿ ನಾಳೆ ನಾಡಿದ್ದು 2 ದಿನ ಆಗತ್ತೆ ರೀ. ಬುಧವಾರ ದಿನ ಅಮಾವಾಸ್ಯೆ ಆಗುತ್ತೆ, ಅಮಾವಾಸ್ಯೆ ದಿವ್ಸ ಬೇಕ್ರಿ ಇದು ಸೀರೆ, ಅದ್ರ ಸಲುವಾಗಿ ತೊಗೊಂಡು ಬಂದಿರಿ ಫ್ರೆಂಡ್ಸ. ಎದ್ರ ಸಂಬಂಧ ತೊಗೊಂಡು ಬಂದೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ, ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೀರೆ ಕಲರ್ ಇಷ್ಟ ಐತ್ರಿ ಇದು, ಯಾಕಂದ್ರೆ ಅತ್ತಿ ಉಟ್ಕೋತಾರೆ ಸ್ವಲ್ಪ, ಅದ್ರ ಸಂಬಂಧ ಈ ಕಾಟನ್ ಟೈಪ್ ಸಾಫ್ಟ್ ಅದ ರೀ, ಬಟ್ಟೆ ತುಂಬಾ ಸಾಫ್ಟ್ ಅದ ರೀ, ಅದಕ್ಕೆ ತೊಗೊಂಡು ಬಂದೇವ್ರಿ ಫ್ರೆಂಡ್ಸ. ಹೆಂಗದ ರೀ ಸೀರೆ ಕಲರ್? ಲೈಕ್ ಐತ್ರಿ ತುಂಬಾ ಹೊತ್ತದು. ನೋಡಿದವ್ರು ಭಾಳಷ್ಟು ಸೀರೆ ಆರಿಸ್ತೀವಿ, ಯಾವ ಚಂದ ಕಾಣಲಿಲ್ಲ, ಅತ್ತಿಗೆ ಇತ್ತನೇ ಚಲೋ ಅನ್ನಿಸ್ತದ. ಅದು ಪೂಜೆ ಏರಿಸಿ ಕೂಡ ಅತ್ತಿನೇ ಉಟ್ಕೋಬೇಕಂತೇಳಿ ನೋಡ್ರಿ. ಇದೊಂದು ಗೋಲ್ಡನ್ ಕಲರ್ ಸೀರೆ ಮ್ಯಾಗ ಅದೇನು ಒಂಟು ಸೀರೆ ಏರ್ಸಂಗಿಲ್ಲ ರೀ, ಬ್ಲೌಸ್ ಪೀಸ್ ಬೇಕು. ಹಾಗೆ ಒಂದೆರಡು ಬ್ಲೌಸ್ ಪೀಸ್ ಚಂದ ಕಂಡು ರೀ, ಒಂದೆರಡು ಬ್ಲೌಸ್ ಪೀಸ್ ತೊಗೊಂಡೇವು. ಸೇಮ್ ಕಲರ್ ಅದಾವೆ ರೀ, ಸೇಮ್ ಕಲರ್ ಇವೆರಡು ಬ್ಲೌಸ್ ಪೀಸ್ ತೊಗೊಂಡೇವು. ಇನ್ನೊಂದು ಹೇಳೋದ್ನಲ್ರಿ ಫ್ರೆಂಡ್ಸ್, ಇದು ರಂಗೋಲಿದು ಇಲ್ಲಿ ಈ ಥರ ಜಾಳಿಗೆ ಅದ, ಇದ್ರೊಳಗೆ ರಂಗೋಲಿ ತುಂಬಿ ಇದು ಈ ರೀತಿ ಕಲರ್ ತುಂಬ್ಕೊಳಕ್ಕೆ ಬರುತ್ತೆ ಅಂತ. ಇದನ್ನು ಬರೀ 10 ರೂಪಾಯಿ ರೀ, ಇದಕ್ಕೇನು ಜಾಸ್ತಿ ಇಲ್ರಿ. ಕಲರ್ ತುಂಬ್ಕೊಳಕ್ಕೆ ಬರುತ್ತೆ ಅಂತ ತೊಗೊಂಡೇವು ನೋಡ್ರಿ ಇಷ್ಟು. ಹಾಗೆ ಒಂದಿಷ್ಟು ಕಾಯಿಪಲ್ಯ ತೊಗೊಂಡು ಬಂದೆವು. ಇದು ಒಂದು ಸೀರೆಗೋಸ್ಕರ 3 ಜನ ಹೋಗಿರಿ ಫ್ರೆಂಡ್ಸ. ಯಾಕಂದ್ರೆ ಬಟ್ಟೆ ಅಂಗಡಿ ಒಳಗಂತೂ ಸಿಕ್ಕಾಪಟ್ಟೆ ಗರ್ದಿ ಇತ್ತು. ನೋಡಿದ್ರಲ್ಲ, ಸ್ವಲ್ಪನೇ ಸ್ವಲ್ಪ ವಿಡಿಯೋ, ಅಷ್ಟೇನು ಜಾಸ್ತಿ ಏನು ತೊಗೊಂಡಿಲ್ಲ ರೀ ವಿಡಿಯೋ ಕ್ಲಿಪ್ ಬಟ್ಟೆ ಅಂಗಡಿ ಒಳಗಿನೂ. ಈ ಬಿಲ್ ಮಾಡ್ಕೋ ಕೂಡ ತುಂಬಾ ಗರ್ದಿ ಇತ್ತು, ಅದ್ರ ಸಲುವಾಗಿ ಸುಮ್ಮನೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ಫ್ರೆಂಡ್ಸ. ನೋಡಮ್ರಿ, ಲಾಗ್ನ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ನೋಡಿರಿ, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಯಾಕಂದ್ರೆ ಯೂಟ್ಯೂಬರ್ಸ್ಗೆ ಹಾಗೆ ಅನಿಸುತ್ತೆ. ಯಾಕಂದ್ರೆ ವಿಡಿಯೋನ ಪೂರ್ಣ ಡಿಕ್ಲೇರ್ ಆಗಿ ನಾವು ಎಂಡ್ ಮಾಡಬೇಕಿದ್ರೆ ಅದಕ್ಕೊಂದು ರೀಸನ್ ಬೇಕಾಗುತ್ತೆ, ಅಥವಾ ಏನಾದರೂ ಒಂದು ರೆಸಿಪಿ ಬೇಕಾಗುತ್ತೆ, ಏನಾದರೂ ಒಂದು ಇನ್ಫಾರ್ಮೇಷನ್ ಬೇಕಾಗುತ್ತೆ. ಯಾವುದೇ ರೀತಿ ರೆಸಿಪಿ ಇಲ್ಲ, ಇನ್ಫಾರ್ಮೇಷನ್ ಇಲ್ಲಾರ್ದೇ ನಾವು ವಿಡಿಯೋನ ಎಂಡ್ ಮಾಡ್ಲಿಕ್ಕೆ ಕೂಡ ಸರಿ ಅನ್ಸಂಗಿಲ್ಲ ರೀ. ಯಾಕಂದ್ರೆ ನೋಡೋರಿಗೆ ಕೂಡ ಒಂದು ಸ್ವಲ್ಪ ಅದರಿಂದ ಏನಾದರೂ ಯೂಸ್ ಆಗಬೇಕು ಅಂದ್ರೆ ನೋಡಿದ ಕೂಡ ಸ್ವಾರ್ಥಕತ್ತ ನಾ ಅನ್ಕೋತೀನಿ ರೀ ಫ್ರೆಂಡ್ಸ್. ನನ್ನ ವಿಡಿಯೋದಾಗ ಏನಾದರೂ ಒಂದು ಇನ್ಫಾರ್ಮೇಷನ್ ಇರುತ್ತೆ, ಇಲ್ಲಾಂದ್ರೆ ಒಂದು ರೆಸಿಪಿ ನಾನು ಮನೆಯಲ್ಲಿ ನಾ ಯಾವ ರೀತಿ ರೆಸಿಪಿನ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನನಗೂ ಕೂಡ ಸುಸ್ತಾಗಿತ್ತು, ಬಿಡಬೇಕು ವ್ಲಾಗ್ನ ಮಾಡೋದು, ಅಡುಗೆ ಕೆಲಸನ ಮುಗಿಸ್ಕೊಂಡ್ರೈತೆ ಅಂದ್ಕೊಂಡೇವ್ರಿ. ಹಾಗೆ ಒಂದಿಷ್ಟು ನಮ್ಮ ರಾತ್ರಿ ಊಟಕ್ಕಂತೇಳಿ ಮಧ್ಯಾಹ್ನ ಮಾಡಿದ್ದು ಚಪಾತಿ ಇದ್ದು ರೀ. ಹಾಗೆ ಒಂದು ಸ್ವಲ್ಪ ನನ್ನ ಸೈಡು ನಮ್ಮ ಮನೆಯಲ್ಲಿ ನಾ ಯಾವ ರೀತಿ ಫಾಲೋ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಕೂಡ ನಿಮ್ಗೆ ತೋರಿಸಿದ್ದೀನಿ. ಬೇಕಿದ್ರೆ ಇನ್ನೂ ಕೂಡ ನೀವು ವೆಜಿಟೇಬಲ್ಸು ಆ್ಯಡ್ ಮಾಡ್ಕೋಬೋದು. ನನ್ನ ಕಡೆ ಎಷ್ಟು ಅವೈಲೇಬಲ್ ಇತ್ತು ಅಷ್ಟು ವೆಜಿಟೇಬಲ್ಸ್ನ ಆ್ಯಡ್ ಮಾಡಿಕೊಂಡು ಒಂದಿಷ್ಟು ಕುಕ್ಕರ್ಗೆ ಉದ್ದಿನಬೇಳೆ, ಶೇಂಗಾ ಬೀಜ ಅಥವಾ ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ನೀವು ಎಲ್ಲ ರೀತಿ ಹೆಸರು ಕಾಳು ಅದೆಲ್ಲ ಕೂಡ ಹಾಕಿ ಮಾಡೋದ್ರಂತೂ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಎಲ್ಲ ಕಾಳು ವೆಜಿಟೇಬಲ್ ಪಲಾವ್ ಅನ್ಬೋದು ನೋಡಿರಿ, ತುಂಬಾ ಟೇಸ್ಟ್ ಆಗುತ್ತೆ. ಈ ರೀತಿ ಮೀಡಿಯಮ್ ಉರಿ ಇಟ್ಕೊಂಡೆ ನಾವು ಫ್ರೈ ಮಾಡ್ಕೋಬೇಕು. ನಂದು ಕೂಡ ಒಂದು ಸ್ವಲ್ಪ ಉದ್ದಿನಬೇಳೆ ಸೀದಂಗಾಯಿತು, ಆದರೂ ಪರವಾಗಿಲ್ಲ. ಈಗ ಬಟಾಟೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಗಜ್ರಿ, ಕ್ಯಾಪ್ಸಿಕಮ್ಮು, ಬಟಾಟೆ, ಬೀನ್ಸು, ವಟಾಣಿ ಇದ್ದರೂ ಕೂಡ ವಟಾಣಿ ಕೂಡ ಆ್ಯಡ್ ಮಾಡ್ಕೋಬೋದು. ನನ್ನ ಕಡೆ ವಟಾಣಿ ಇರಲಿಲ್ಲ, ಎಷ್ಟು ಅವೈಲೇಬಲ್ ಇತ್ತು ಅಷ್ಟನ್ನ ಮಿಕ್ಸ್ ಮಾಡಿಕೊಂಡು ಇವತ್ತು ರಾತ್ರಿ ಊಟಕ್ಕೆ ಮಸ್ತಾಗಿರೋ ವೆಜಿಟೇಬಲ್ ಪಲಾವ್ನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಅದಕ್ಕೆ ಒಂದಿಷ್ಟು ಕಲರ್ಗೆ ಅಂತ ಅರಿಶಿನ, ನೀವು ಅರಿಶಿನ ಇಲ್ಲಾರ್ದೆ ಕೂಡ ಅಷ್ಟೇ ವೈಟ್ ರೈಸ್ ಕೂಡ ಮಾಡ್ಕೋಬೋದು. ಅದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಸೈಡಿನ ಮಸಾಲೆ ಖಾರ, ಹಾಗೆ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಇದು ಒಂದು ಮ್ಯಾಗಿ ಮಸಾಲ ಒಂದು ಪಾಕೆಟ್ನ ಹಾಕೋತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ತುಂಬಾ ಡಿಸ್ಟರ್ಬೆನ್ಸ್ ಅನಿಸ್ತಾ ಇದೆ, ಯಾಕಂದ್ರೆ ಸ್ವಲ್ಪ ಗಾಡಿ ಹವಾ ಜಾಸ್ತಿ ಬರ್ತಾ ಇದೆ ಅಂತ ಅನ್ಕೋತೀನಿ, ನನಗೆ ಜಾಸ್ತಿನೇ ಕೇಳ್ತಾ ಇದೆ. ಹಾಗೆ ನೋಡಿರಿ, ಈಗ ಇದಕ್ಕೆ ಒಂದು 10ರಿಂದ 15 ನಿಮಿಷ ಎಲ್ಲ ಕಾಯಿಪಲ್ಯ ಕಟ್ ಮಾಡ್ಕೋ ತನಕ ಅಕ್ಕಿನ ತೊಳ್ಕೊಂಡು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೇವೆ. ಅಂದ್ರೆ ಪಲಾವ್ ಅಂದರೆ ಒಂದು ಸ್ವಲ್ಪ ಮೆತ್ತಗಿದ್ರೇ ತಿನ್ಲಾಕ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ. ಈಗ ಅಕ್ಕಿನ ಆ್ಯಡ್ ಮಾಡಿಕೊಂಡು ಒಂದು 2 ನಿಮಿಷ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗೋ ತನಕ ಈ ರೀತಿ ಕೈ ಆಡಿಸ್ಕೊತಾ ಇರ್ಬೇಕು ನೋಡಿರಿ. ಅಕ್ಕಿ ಎಷ್ಟು ತೊಗೊಂಡ್ರೆ ಅದ್ರ 2ರಷ್ಟು ನೀರನ್ನ ಹಾಕೋಬೇಕ್ರಿ. ಇನ್ನೂ ನಿಮ್ಗೆ ಸ್ವಲ್ಪ ಪಲಾವ್ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ, ನಿಂಬೆ ರಸನ ಆ್ಯಡ್ ಮಾಡಿಕೊಂಡು ಈ ರೀತಿ ಪಲಾವ್ನ ಮಾಡ್ಕೊಂಡಿರಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಲಾಗು, ಹಾಗೆ ಇವತ್ತಿನ ಇನ್ಫಾರ್ಮೇಷನು, ಇವತ್ತಿನ ರೆಸಿಪಿ ಯಾವ ರೀತಿ ಅನ್ನಿಸ್ತಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.